Hi guys, welcome to Sukanya vlogs. ಬನ್ನಿ, ಇವತ್ತೊಂದು Cigarette ಪ್ಯಾಂಟ್ ಅಂತಾರೆ ಇದನ್ನು, ಅದು ಸ್ಟಿಚಿಂಗು ಕಟ್ಟಿಂಗು ವೀಡಿಯೋ ತೋರಿಸ್ತೀನಿ ಬನ್ನಿ. ನೋಡಿ, ಮೊದಲಿಗೆ ನಾವು ಲೈನಿಂಗ್ ಕ್ಲಾತು ತೊಗೊತಾ ಇದ್ದೀನಿ. 2.5 ಮೀಟ್ರ್ ಇದೆ ಇದು ಲೈನಿಂಗ್ ಕ್ಲಾತ್ ಬಂದು. ಇಲ್ಲಿ ಪಾಲಿಸ್ಟರ್ ತೊಗೊಂಡಿದ್ದೀನಿ ಪ್ಯಾಂಟ್ಗೆ ಲೈನಿಂಗ್ ಹಾಕಲಿಕ್ಕೆ ಅಂತ. ಅದನ್ನು ಈ ಥರ 4 ಫೋಲ್ಡ್ ಮಾಡ್ಕೋಬೇಕು, ನೋಡ್ಕೊಳ್ಳಿ. ಎಲ್ಲೂ ರಿಂಕಲ್ಸ್ ಏನು ಬರ್ದಿರೋ ನೋಡ್ಕೋಬೇಕಾಗತ್ತೆ. ನೋಡಿ, ಈಸಿಯಾಗಿ ಕಟ್ಟಿಂಗ್ ಮಾಡೋ ಮೆಥಡ್ ತೋರಿಸ್ತಾ ಇದ್ದೀನಿ. ಇವಾಗ ಅಳತೆದು ಇರುತ್ತಲ್ವ, ಅದನ್ನು ಅದ್ರ ಮೇಲೆ ಇಟ್ಬಿಟ್ಟು ಕಟ್ ಮಾಡೋ ಥರನೇ ನಾವು ಈಸಿನೇ ಅಂದ್ಕೊತೀವಲ್ವ, ಆ ಥರನೇ ತೋರಿಸ್ತಾ ಇದ್ದೀನಿ. ಟೇಪಲ್ಲಿ ಮೆಜರ್ಮೆಂಟ್ಸು ಇನ್ನೊಂದು ಸಲ ತೋರಿಸ್ತೀನಿ. ಇದು ಅಳತೆದು ಇಟ್ಕೊತೀವಲ್ವ, ಅದರಲ್ಲೇ ನಾವು ಪೀಸ್ ಮಡ್ಚ್ಕೊಂಡಿರೋದ್ರ ಮೇಲೇ ಅಳತೆದು ಇಟ್ಬಿಟ್ಟು ಅದ್ರ ಪ್ರಕಾರನೇ ಕಟ್ ಮಾಡೋದು. ರೆಡಿ ನಮ್ಗೆ ಎಷ್ಟಿದೆ ಅಲ್ಲಿ ನಾವು ಎಕ್ಸ್ಟ್ರಾ ಒಂದು ಅರ್ಧ ಇಂಚು 1 ಇಂಚು ತಗೋಬೇಕಾಗುತ್ತೆ. ಒಳಗಡೆ ಬಟ್ಟೆ ನೀವು ಎಷ್ಟು ಬಿಟ್ಕೊತೀರೋ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ನೋಡಿ, ನಾನು 1 ಇಂಚು ತೊಗೊತಾ ಇದ್ದೀನಿ ಎಕ್ಸ್ಟ್ರಾ. ಮತ್ತು ಈ ಪಾರ್ಟ್ ಅಷ್ಟೇ, ನಾವು ಅಲ್ಲಿರೋದಕ್ಕಿಂತ 1 ಇಂಚ್ ಎಕ್ಸ್ಟ್ರಾನೇ ತೊಗೋಬೇಕಾಗುತ್ತೆ. ನಾವು ಸ್ಟಿಚಿಂಗ್ ಅಂತ ಅರ್ಧ ಇಂಚ್ ಬಿಟ್ಕೊಂಡು ಮತ್ತೆ ಎಕ್ಸ್ಟ್ರಾ 1 ಇಂಚ್ ಮಾಡ್ಕೊತಾ ಇದ್ದೀನಿ ನೋಡಿ. ನೋಡಿ, ಟೇಪೇ ಯೂಸ್ ಮಾಡ್ದಿರ ಬಟ್ಟೆ ಮೇಲೇ ಅಳತೆ ಮಾಡ್ತಾ ಇರೋದು. ಮೆಜರ್ ಕೊಟ್ಟಿರ್ತಾರಲ್ವ, ಅದನ್ನೇ ಅಳತೆ ಮಾಡಿ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಕೆಳಗಡೆ ಪಟ್ಟು ಇಷ್ಟ ಆಯ್ತಲ್ವ, ಮತ್ತು ಸೊಂಟದ ಬೆಲ್ಟು ಅಷ್ಟೇ ನಮಗೆ ಅಳತೆ ಪ್ರಕಾರನೇ ನೋಡಿಕೊಂಡು ಅದಕ್ಕಿಂತ 1.5 ಇಂಚಷ್ಟು ನಾನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಲೆಂತು ಎಲ್ಲ ಅದೇ ಮೆಜರೇ ಬೇಕು ಅಂತ ಹೇಳಿದ್ದಾರೆ, ಅಷ್ಟೇ ತೊಗೊಂಡಿದ್ದೀನಿ. ಇನ್ನು ನಮ್ಗೆ ಎಕ್ಸ್ಟ್ರಾ ಬೇಕಂದರೆ ಲೆಂತ್ ತೊಗೋಬೋದು. ಲೂಸು ಅಷ್ಟೇ ಹೇಳಿದ್ರೆ ಮಾತ್ರ ಕಸ್ಟಮರ್ ಒಪಿನಿಯನ್ ಮೇಲೆ. ನೋಡಿ, ಇದು ಬಂದು ಪ್ಯಾಂಟ್ ಮೈನ್ ಪೀಸು.
ಈ ಕ್ಲಾತ್ಗೆ ಲೈನಿಂಗ್ ಹಾಕಲೇಬೇಕು ನೋಡಿ. ನಾವು ಲೈನಿಂಗ್ ಕಟ್ ಮಾಡಿದ್ದೀವಲ್ವ, ಅದ್ರ ಪಕ್ಕದಲ್ಲಿ ಇಟ್ಕೊಂಡು ಲೈನಿಂಗ್ ಮೈನ್ ಪೀಸ್ ಮೇಲೆ ಲೈನಿಂಗ್ ಇಟ್ಟು ಕಟ್ ಮಾಡ್ತಾಯಿದ್ದೀನಿ ನೋಡಿ. ಮೇನ್ ಫ್ಯಾಬ್ರಿಕ್ಕು ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಇದೆಲ್ಲ ಕಟ್ಟಿಂಗ್ ಆಯ್ತಲ್ವ, ಸ್ಟಿಚಿಂಗ್ ತೋರಿಸ್ತೀನಿ ಬನ್ನಿ. ನೋಡಿ, ನಾವು ಲೈನಿಂಗ್ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನು ಪೀಸ್ ಒಂದು ಸಪ್ರೇಟ್. ಇವಾಗ 4 ಪೀಸ್ ಬರುತ್ತೆ, ಒಂದೊಂದು ಕಾಲ್ಗೂ ಎರಡೆರಡು ಪೀಸ್ ಬರುತ್ತಲ್ವ, ಅವನ್ನೆಲ್ಲ ಜೋಡಿಸ್ಕೋಬೇಕು ಸುತ್ತು ಲೈನಿಂಗು. ದೂರದ ಒಳಗೆ ಇಟ್ಕೊಂಡ್ಬಿಟ್ಟು ಫಸ್ಟಾಗಿ ಸುತ್ತು ಲೈನಿಂಗ್ ಜೋಡಿಸ್ಕೊಂಬಿಡೋಣ. ನೋಡಿ, ಈ ಥರ ಸುತ್ತು ಜೋಡಿಸ್ಕೊಂಡಾಗಿದೆ. ಮತ್ತು ಎಕ್ಸ್ಟ್ರಾ ಇರುತ್ತಲ್ವ, ಇದೆಲ್ಲ ಕಟ್ ಮಾಡಿಬಿಡೋಣ. ಹಿಂಗೆ ಎರಡನೇ ಪೀಸು ಹೊಲಿತಾ ಇದ್ದೀನಿ ನೋಡಿ. ನೋಡಿ, ಎಲ್ಲ ಲೈನಿಂಗ್ ಜೋಡಿಸ್ಕೊಂಡಾಗಿದೆ. ಇದು ಜಾಯಿಂಟ್ ಮಾಡೋದು ಈ ಥರ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಬ್ಯಾಕ್ ಶೇಪ್ ಬಂದಿದೆಯಲ್ವಾ, ಅದು ಶೇಪ್ ಎಷ್ಟಿದೆಯೋ ಅಷ್ಟಾಗಿ ಹೊಲ್ಕೋಬೇಕಾಗತ್ತೆ.
ಒಂದು ಅರ್ಧ ಇಂಚಷ್ಟು ಶೇಪ್ ಎಷ್ಟಿದೆಯೋ ಅಲ್ಲಿ ತನಕನೇ ಒಂದು ಸ್ಟಿಚ್ ಹಾಕ್ಕೋಬೇಕಾಗತ್ತೆ. ಡಬಲ್ ಸ್ಟಿಚ್ ಹಾಕ್ಕೊಂಬಿಡ್ಬೇಕು ಅದು. ಮತ್ತು ಓವರ್ಲಾಕ್ ಮಾಡ್ಕೊಳ್ಳೋಣ. ನೋಡಿ, ಎರಡು ಒಂದೇ ಲೆವೆಲ್ಲಿಗೆ ಇಟ್ಕೊಂಡು ಹೊಲ್ಕೋಬೇಕಾಗತ್ತೆ. ನೋಡಿ, ಅದೇ ಥರ ಇನ್ನೂ ಒಂದು ಪೀಸು ಹೊಲ್ಕೊಂಬಿಡೋಣ, ಬ್ಯಾಕ್ದೊಂದು ಫ್ರಂಟ್ದೊಂದು. ಹಿಪ್ಸು ಶೇಪ್ ಹೊಲ್ದಿದ್ದಾಯ್ತಲ್ವ, ಇವಾಗ ಸೈಡ್ಗೆ ಜಾಯಿನ್ ಮಾಡೋಣ. Cigarette ಪ್ಯಾಂಟ್ ಅಂತ ಅಂದ ತಕ್ಷಣ ಅದು ಸೈಡು ಜಾಯಿಂಟ್ ಬಂದೇ ಬರುತ್ತೆ. ನೋಡಿ, ಇನ್ನೊಂದು ಸೈಡು ಜಾಯಿನ್ ಮಾಡ್ತಾಯಿದ್ದೀನಿ. ಈ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ, ಈಸಿ ಇರುತ್ತೆ. ನೋಡಿ, ಸೈಡ್ ಜಾಯಿಂಟ್ ಆಯ್ತಲ್ವ, ಇವಾಗ ಬೆಲ್ಟ್ ಪೀಸ್ ಹೊಡಿತಾ ಇದ್ದೀನಿ. ಇಲ್ಲಿ ಎಲಾಸ್ಟಿಕ್ ಹಾಕ್ಕೋಬೋದು ನಾವು, ಲಾಡಿ ಥರ ಹಾಕ್ಕೋಬೋದು. ಎಲಾಸ್ಟಿಕ್ ಹಾಕ್ಬಿಡೋಣ, ಚೆನ್ನಾಗಿ ಕಾಣುತ್ತೆ. ನೋಡಿ, ಎಲಾಸ್ಟಿಕ್ ಹಾಕಿದ್ದೀನಿ.
1 ಇಂಚ್ ಎಲಾಸ್ಟಿಕ್ ತೊಗೊಂಡಿದ್ದೀನಿ. ಅದು ಹೊಲಿಯೋದು ಇನ್ನೊಂದು ಸಲ ಫುಲ್ ವೀಡಿಯೋ ತೋರಿಸ್ತೀನಿ. ಇವಾಗ ಕಸ್ಟಮರ್ ವೆಯ್ಟ್ ಮಾಡ್ತಾಯಿದ್ದಾರೆ, ಅದಕ್ಕೆ ವೀಡಿಯೋ ಅದು ಮಾಡ್ಕೊಳಕ್ಕಾಗಲಿಲ್ಲ, ಫಾಸ್ಟಾಗಿ ಹೊಲಿತಾ ಇದ್ದೀನಿ. ಇಲ್ಲಿ ಪ್ಯಾಂಟ್ಗೆ ಸೈಡ್ ಈ ಥರ ಪೊಟ್ಲಿ ಬಟನ್ ಇಡೋಣ ಅಂದ್ಕೊಂಡೆ ಡಿಸೈನ್ಗೆ. ಈ Cigarette ಪ್ಯಾಂಟ್ಗೆ ಈ ಥರ ಡಿಸೈನ್ ಬಂದೇ ಬಂದಿರುತ್ತೆ. ಇವರು ಫೋಟೋದಲ್ಲಿ ತೋರಿಸಿದಾಗ ನನಗೆ ಇದೇ ಥರ ಇತ್ತು, ಅದೇ ಥರ ಬೇಕು ಅಂತೇಳಿ ಕೇಳಿದರು. ಅದೇ ಥರನೇ ಮಾಡಿಕೊಡ್ತಾಯಿದ್ದೀನಿ ನೋಡಿ. ನೋಡಿ, ಎಕ್ಸ್ಟ್ರಾ ಎಲ್ಲ ಕಟ್ ಮಾಡಿಬಿಡೋಣ. ನಾನು ಸೈಡ್ ಫುಲ್ ಜಾಯಿನ್ ಮಾಡಿರಲಿಲ್ಲ, ಇದು ಡಿಸೈನ್ ಇಡೋಣ ಅಂತ ಸ್ವಲ್ಪ ಹಂಗೆ ಗ್ಯಾಪ್ ಬಿಟ್ಟಿದ್ದೆ. ನೋಡಿ, ಇವಾಗ ಅಲ್ಲಿ ಹೊಲ್ಕೊತಾ ಇದ್ದೀನಿ ಸೈಡ್ಗೆ. ಎಲ್ಲೂ ಅಷ್ಟೇ ಡಬಲ್ ಸ್ಟಿಚ್ ಹಾಕ್ಕೊಂಬಿಟ್ಟು ಓವರ್ಲಾಕ್ ಮಾಡಿಕೊಡ್ಬೇಕು. ಎರಡು ಸೈಡು ಆ ಥರ ಜೋಡಿಸ್ಕೊಂಡಿದ್ದೀನಿ. ಈ ಕಡೆ ಇವಾಗ ಡಬಲ್ ಸ್ಟಿಚ್ ಹಾಕ್ಕೊಂಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯೋ. ಸೈಡಲ್ಲಿ ಪ್ಯಾಂಟಿಗೆ ಈ ಥರ ಬಂದರೆ ಚೆನ್ನಾಗಿ ಲುಕ್ ಕೊಡುತ್ತೆ. ನೋಡಿ, ಎಲಾಸ್ಟಿಕ್ ಮೇಲೆ ಒಂದು ಹೊಲಿಗೆ ಹಾಕ್ತಾಯಿದ್ದೀನಿ.
ಸೆಂಟ್ರ್ ಓಪನ್ ಇತ್ತಲ್ವ, ಅದನ್ನು ಜಾಯಿನ್ ಮಾಡ್ತಾಯಿದ್ದೀನಿ ನೋಡಿ ಇವಾಗ. ನೋಡಿ, ಇದೆಲ್ಲ ಫಿನಿಶ್ ಆಗಿದೆ. ಸೈಡ್ ಸೆಂಟ್ರು ಎಲ್ಲ ಜಾಯಿನ್ ಮಾಡಾಗಿದೆ, ರೆಡಿಯಾಗಿದೆ ಫಿನಿಶಿಂಗ್ ಇದು. ನೋಡಿ, ಉಲ್ಟಾ ಸೈಡ್ ತೋರಿಸ್ತಾ ಇದ್ದೀನಿ. ಲೈನಿಂಗ್ ಮೇಲೆ ಈ ಥರ ಫಿನಿಶಿಂಗ್ ಬಂದಿದೆ ನೋಡಿ. ಸೆಂಟ್ರಲ್ಲೂ ಅಷ್ಟೇ ಓವರ್ಲಾಕ್ ಮಾಡಬೇಕು ಸೈಡು ಸೆಂಟರು. ನೋಡಿ, ಬಾಲ್ಸ್ ಇಟ್ಟದೆಲ್ಲ ಚೆನ್ನಾಗಿ ಕಾಣ್ತಾ ಇದೆ. ಓವರ್ಲಾಕ್ ಮಾಡಿ ಉಲ್ಟಾಗಿ ತೋರಿಸ್ತೀನಿ ನೋಡಿ. ಉಲ್ಟಾ ಹಾಕಿದ್ದೀನಿ ನೋಡಿ. ಇವಾಗ ಪ್ಯಾಂಟ್ ಪೀಸು ಈ ಥರ ಇದೆ. ನಮಗೆ ಎಲಾಸ್ಟಿಕ್ಕು ಅಷ್ಟೇ, ನಮ್ಮ ಮೆಜರ್ ಪ್ರಕಾರ, ಕಸ್ಟಮರ್ ಮೆಜರ್ ಪ್ರಕಾರ ಅಳತೆ ತೊಗೊಂಡು ಮಾಡಿ ಇಡ್ತೀವಿ ನೋಡಿ. ಕೆಳಗಡೆ ಡಿಸೈನ್ ಇಟ್ಟಿರೋದಕ್ಕೆ ಒಂದು ಸ್ವಲ್ಪ ಲುಕ್ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಟ್ರೈ ಮಾಡಿ, ಇದೇ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ, ಬಂದೇ ಬರುತ್ತೆ. ಹೊಸಬ್ರಿಗೆಲ್ಲ ಸ್ವಲ್ಪ ನಿಧಾನ ಆದ್ರೂ ವೀಡಿಯೋ ಫುಲ್ ಲೆಂತಿಯಾಗಿ ನೀಟಾಗಿ ತೋರಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.